ಜೂನ್ ಹನ್ನೆರಡು, ಎರಡು ಸಾವಿರದ ಇಪ್ಪತ್ಮೂರರ ಸಂಜೆ ಕೋಲ್ಕತ್ತಾದಲ್ಲಿ ಪ್ರಿಯಾ ಎಂಬ ಯುವತಿ ತನ್ನ ಹೊಸ ಉದ್ಯೋಗದಲ್ಲಿ ಬಹಳ ದಿನಗಳ ನಂತರ ಮನೆಗೆ ಹೋಗುತ್ತಿದ್ದಳು. ಅವಳು ಉಜ್ವಲ ಭವಿಷ್ಯದ ಕನಸುಗಳನ್ನು ಹೊಂದಿದ್ದಳು ಮತ್ತು ಅವಳು ನಿರ್ಮಿಸುತ್ತಿರುವ ಜೀವನದ ಬಗ್ಗೆ ಉತ್ಸುಕಳಾಗಿದ್ದಳು. ಆದರೆ ಆ ಸಂಜೆ ಎಲ್ಲವೂ ಬದಲಾಯಿತು. ರಾತ್ರಿ ಎಂಟುನೂರ ಮೂವತ್ತರ ಸುಮಾರಿಗೆ ಪ್ರಿಯಾ ಶಾಂತವಾದ ರಸ್ತೆಯಲ್ಲಿ ನಡೆದುಕೊಂಡು ಹೋಗುತ್ತಿದ್ದಾಗ ಪುರುಷರ ಗುಂಪೊಂದು ಅವಳ ಮೇಲೆ ದಾಳಿ ಮಾಡಿದರು. ಅವರು ಅವಳನ್ನು ಕತ್ತಲೆಯ ಗಲ್ಲಿಗೆ ಎಳೆದೊಯ್ದು ಯಾರೂ ಸಹಿಸದ ರೀತಿಯಲ್ಲಿ ಅವಳನ್ನು ನೋಯಿಸಿದರು. ಅವಳು ಕಿರುಚಿದಳು, ಆದರೆ ಆ ಕ್ಷಣದಲ್ಲಿ ಅವಳ ಪ್ರಪಂಚವೂ ನಾಶವಾಯಿತು. ಅವಳು ಏಕಾಂಗಿಯಾಗಿ ಉಳಿದಿದ್ದಳು ಮತ್ತು ದೇಹ ಮತ್ತು ಆತ್ಮದಲ್ಲಿ ಮುರಿದುಹೋದಳು. ನಂತರದ ದಿನಗಳು ಅಸಹನೀಯ ನೋವಿನಿಂದ ತುಂಬಿದ್ದವು. ತನಗೆ ಏನಾಯಿತು ಎಂಬುದರ ಬಗ್ಗೆ ಮಾತನಾಡಲು ಪ್ರಿಯಾಗೆ ಶಕ್ತಿ ಸಿಗಲಿಲ್ಲ. ಜೂನ್ ಹದಿನೈದು, ಎರಡು ಸಾವಿರದ ಇಪ್ಪತ್ಮೂರರಂದು ತಿಳಿದಾಗ ಅವರ ಕುಟುಂಬವು ನಜ್ಜುಗುಜ್ಜಾಗಿದೆ, ಆದರೆ ಅವರನ್ನು ಹೆಚ್ಚು ನೋಯಿಸಿದ್ದು ಅಧಿಕಾರಿಗಳು ಹೇಗೆ ಕಾರ್ಯನಿರ್ವಹಿಸಲು ವಿಫಲರಾದರು ಎಂಬುದು. ಸಾಕಷ್ಟು ವೇಗವಾಗಿ ಚಲಿಸಲಿಲ್ಲ ಮತ್ತು ಪ್ರಕರಣವನ್ನು ಯಾವುದೇ ತುರ್ತು ಪ್ರಜ್ಞೆಯಿಲ್ಲದೆ ನೇಣು ಹಾಕಲಾಯಿತು. ಜುಲೈ ಒಂದು, ಎರಡು ಸಾವಿರದ ಇಪ್ಪತ್ಮೂರರ ವೇಳೆಗೆ ಪ್ರಕರಣವು ಕೇವಲ ಮುಂದೆ ಸಾಗಲಿಲ್ಲ. ಸಮಯ ಕಳೆದಂತೆ, ಪ್ರಿಯಾ ಬದಲಾದಂತೆ, ಅವಳು ಒಂದು ಕಾಲದಲ್ಲಿ ಇದ್ದ ಪ್ರಕಾಶಮಾನವಾದ ಮತ್ತು ಭರವಸೆಯ ಮಹಿಳೆ ಹೋದಳು. ಅವಳು ಇನ್ನು ಮುಂದೆ ಭರವಸೆಯಿಂದ ಜಗತ್ತನ್ನು ನೋಡಲಿಲ್ಲ. ಅವಳ ಗಾಯಗಳು ಅವಳ ದೇಹದ ಮೇಲೆ ಮಾತ್ರವಲ್ಲದೆ ಅವಳ ಆಳದಲ್ಲಿಯೂ ಇದ್ದವು. ಮತ್ತು ಪ್ರಕರಣವು ಎಳೆಯಲ್ಪಟ್ಟಿತು ಮತ್ತು ನ್ಯಾಯಕ್ಕಾಗಿ ಪ್ರಿಯಾಳ ಹೋರಾಟವು ಅಂತ್ಯವಿಲ್ಲದಂತಾಯಿತು. ಅವಳ ನೋವು ಇತರ ಅನೇಕ ಮಹಿಳೆಯರು ಪ್ರತಿದಿನ ಏನನ್ನು ಅನುಭವಿಸುತ್ತಾರೆ ಎಂಬುದರ ಸಂಕೇತ. ಆಗಸ್ಟ್ ಹತ್ತು, ಎರಡು ಸಾವಿರದ ಇಪ್ಪತ್ಮೂರರಂದು ಸೆಂಟ್ರಲ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ ಪ್ರಕರಣವನ್ನು ಕೈಗೆತ್ತಿಕೊಂಡಿತು, ಆದರೆ ಆಗಲೇ ತುಂಬಾ ತಡವಾಗಿತ್ತು. ಅತ್ಯಾಚಾರಿಗಳು ಆಗಸ್ಟ್ ಇಪ್ಪತ್ತು, ಎರಡು ಸಾವಿರದ ಇಪ್ಪತ್ಮೂರರೊಳಗೆ ಸಿಕ್ಕಿಬಿದ್ದರು, ಆದರೆ ಅದು ಎಂದಿಗೂ ಪ್ರಿಯಾಳ ಜೀವನವನ್ನು ಛಿದ್ರಗೊಳಿಸಿತು. ನ್ಯಾಯ ವಿಳಂಬವಾಯಿತು, ನ್ಯಾಯ ನಿರಾಕರಿಸಲಾಗಿದೆ ಎಂಬ ನುಡಿಗಟ್ಟು ಎಂದಿಗೂ ನಿಜವಾಗಲಿಲ್ಲ. ಅತ್ಯಾಚಾರಿಗಳ ಬಂಧನವು ವರ್ಷಗಳ ನೋವನ್ನು ಗುಣಪಡಿಸಲು ಸಾಧ್ಯವಾಗಲಿಲ್ಲ. ಪ್ರಿಯಾ ಸಹಿಸಿಕೊಂಡರೂ ವ್ಯವಸ್ಥೆಯು ವಿಫಲವಾಯಿತು. ನ್ಯಾಯಕ್ಕಾಗಿ ಕಾಯುವ ನೋವು ಅಪರಾಧಕ್ಕಿಂತ ಕೆಟ್ಟದು.